Okay ma'am, now I pay the amount. If I don't jump, will I get my amount back?
नहीं होगा आपका refund.
इसलिए explain. Totally ಇದು ನನ್ನ ಸಾವಿಗೆ ಯಾರು ಕಾರಣರಲ್ಲ ಅಂತ ಡೆತ್ ನೋಟ್ ಬರೆದಿಟ್ಟಂಗಿದೆ ಗುರು. ಫೈನಲಿ ಡೇರ್ ಮಾಡಿ ಬಂಜಿ ಜಂಪ್ ಮಾಡೋದಕ್ಕೆ ಹೋಗ್ತೀನಿ. I am going to do of suicide.
Who told you? Who told you?
ಯಾರು ಹೇಳಿದ್ರು?
ಯಾರು ಹೇಳಿದ್ರು ನಿಮ್ಗೆ?
ನೀನು ಅವನು ಹೇಳ್ತಾ.
ಜೈ ಶ್ರೀರಾಮ್, ಜೈ ಆಂಜನೇಯ. ಶುಭೋದಯ ಸ್ನೇಹಿತರೆ, welcome back to my YouTube channel. ಇವತ್ತು ನೇಪಾಳದಲ್ಲಿ ಮೂರನೇ ದಿನ. ನಿನ್ನೆ ಕತ್ಮಂಡುವಿನ ಸುತ್ತಾಡಿದ್ದೇ ಸುತ್ತಾಡಿದ್ದು, ಸುತ್ತಾಡಿ ಫುಲ್ಲು ಸುಸ್ತಾಗಿ ಹುಷಾರ್ ತಪ್ಪಿ ಒಂದಿನ ರೆಸ್ಟ್ ಮಾಡಿ ಈಗ ಬೆಳಗಿನ ಜಾವ 4 ಗಂಟೆನಲ್ಲಿ ಪೋಖ್ರಾ ಬಂದಿದ್ದೀನಿ. ಪೋಖ್ರಾಗೆ ಬಂದು ರೂಮಿನ ವ್ಯವಸ್ಥೆ ಮಾಡಿಕೊಂಡು ರೂಮಲ್ಲಿ ಕುತ್ಕೊಂಡು ವ್ಲಾಗ್ ಮಾಡ್ತಾ ಇದ್ದೀನಿ. ಹೇಳ್ಬೇಕು ಅಂದರೆ ಇವತ್ತು ನನಗೆ ಸ್ಪೆಷಲ್ ಡೇ. ನೇಪಾಳ್ ಟ್ರಿಪ್ನಲ್ಲಿ ಮೋಸ್ಟ್ ಅವೇಟೆಡ್ ಡೇ ಅಂತಲೇ ಹೇಳ್ಬೋದು ಇವತ್ತಿನ ದಿನಾನ. ಅಪ್ಪ ಇವನು ಇಷ್ಟೊಂದು ಬಿಲ್ಡಪ್ ಕೊಡ್ತಿದ್ದಾನೆ ಅಂತ ಯೋಚನೆ ಮಾಡ್ತಿದ್ರಾ? ನಿಜ ಗುರು, ನಿಮ್ಗೆ ಒಂದು ಸ್ಪೆಷಲ್ ಸರ್ಪ್ರೈಸ್ ಕೊಡ್ತೀನಿ. ಆ ಸರ್ಪ್ರೈಸ್ ಏನು ಅಂತ ವೆಯ್ಟ್ ಮಾಡ್ತಾ ಇರಿ. Be ready for surprise, okay? ಪೋಖ್ರಾದಲ್ಲಿ room ಮಾಡ್ಕೊಂಡಿದ್ದಿಲ್ಲ, room ಹೇಗಿದೆ ಅಂತ ನೋಡಿ ತೋರಿಸ್ತೀನಿ. ನೋಡಿ, ಬೆಡ್ಡು, ಇಲ್ಲೇನೋ ಹ್ಯಾಂಗರ್ ಕೊಟ್ಟಿದ್ದಾರೆ. ಬಂದರೆ ಅಟ್ಯಾಚ್ ಬಾತ್ರೂಮು. ನೈಟ್ ಜರ್ನಿ ಆಗಿದ್ರಿಂದ ನಿದ್ದೆ ಸರಿಯಾಗಿಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಫ್ರೆಶ್ ಅಪ್ ಆಗಿ ಆ ಸ್ಪೆಷಲ್ ಸರ್ಪ್ರೈಸ್ ಜೊತೆಗೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್. ಈಗ ಪೋಖ್ರಾಯಿಂದ 70 ಕಿಲೋಮೀಟರ್ ದೂರದಲ್ಲಿರೋ ಕೂಸ್ಮಾ ಅನ್ನೋ ಜಾಗಕ್ಕೆ ಹೋಗ್ತಾ ಇದೀನಿ. ಅಲ್ಲಿಗೆ ಹೋದ್ಮೇಲೆ ನಿಮಗೆ ಸರ್ಪ್ರೈಸ್ ಏನು ಅನ್ನೋದು ಗೊತ್ತಾಗುತ್ತೆ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಆಯ್ತಾ?
Welcome to my party, we're just getting started. A life is a dream or a nightmare scarring. Hand me a drink, 'cause I think I'm going all in. Get me a shrink who can catch me when I'm falling. Cover up my scars, flip the handlebars. Crashing in my car, wake up in a bar. I'll be a superstar, just on my avatar. This world is so bizarre, empty out the reservoir. Yeah.
I'm taking six shots, yeah, straight to Face and I wanna get lost, I'm sick of this place.
2 hours later.
ಸ್ನೇಹಿತರೆ, ಫೈನಲಿ ಕೂಸ್ಮಾ ತಲುಪ್ತೆ. 2 ಅವರ್ಸ್ ಜರ್ನಿ ಆಗುತ್ತೆ ಇಲ್ಲಿಗೆ ಪೋಖ್ರಾಯಿಂದ. ಘಾಟ್ ಸೆಕ್ಷನ್ ಬೇರೆ, ಬೆಟ್ಟಗಳನ್ನ ಹತ್ತಿ ಇಳಿದು ಹತ್ತಿ ಇಳಿದು ಅದೊಂದು ದೊಡ್ಡ ಅಡ್ವೆಂಚರ್ ಎಕ್ಸ್ಪೀರಿಯನ್ಸ್ ಆಯಿತು.
Welcome to my
ಹೇಳಬೇಕು ಅಂದರೆ ಕೂಸ್ಮಾ ಅನ್ನೋದು ಪುಟ್ಟ ಹಳ್ಳಿ. ಪುಟ್ಟ ಹಳ್ಳಿ ಆದರೂ ನೋಡೋದಕ್ಕೆ ಟೌನ್ ಸಿಸ್ಟಮ್ ಇದ್ದಂಗಿದೆ ಗುರು. ಸಖತ್ತಾಗಿದೆ ನೋಡೋಕ್ಕಂತೂ. ಇದೇ ರೋಡಲ್ಲಿ ಮುಂದೆ ಹೋದರೆ the clip ಅನ್ನೋ ಆಫೀಸ್ ಇದೆ ಅಂತೆ. ಅಲ್ಲಿ ಬಂಜಿ ಜಂಪ್ ಮಾಡೋದಕ್ಕೆ, ಸ್ಕೈ ಸೈಕ್ಲಿಂಗ್ ಮಾಡೋಕ್ಕೆ ಮತ್ತು ಇನ್ನಿತರ ಅಡ್ವೆಂಚರ್ ಆ್ಯಕ್ಟಿವಿಟೀಸ್ ಮಾಡೋಕ್ಕೆ ಎಂಟ್ರಿ ಆಫೀಸ್ ಇದೆ. ನಾನು ಆಲ್ರೆಡಿ ಪೋಖ್ರಾದಲ್ಲೇ ಬಂಜಿ ಜಂಪ್ ಮಾಡೋದಕ್ಕೆ ಬುಕ್ ಮಾಡಿಬಿಟ್ಟಿದ್ದೀನಿ. ಇಲ್ಲಿ ಟಿಕೆಟ್ ರಿಸೀವ್ ಮಾಡ್ಕೊತಾರೆ ಅನ್ಕೊತೀನಿ ಅಷ್ಟೇ. ಬನ್ನಿ ಹೋಗೋಣ. ಈಗ ಕೂಸ್ಮಾ ಹತ್ತಿರ ಇರೋ ಕ್ಲಿಪ್ ಅನ್ನೋ ಸ್ಥಳಕ್ಕೆ ಬಂದಿದ್ದೀನಿ. This is well known adventure place ಅಂತಲೇ ಹೇಳ್ಬೋದು. ಇಲ್ಲಿ ಟಿಕೆಟ್ನ ರಿಸೀವ್ ಮಾಡ್ಕೊತಾರೆ. ಬನ್ನಿ ಒಳಗಡೆ ಹೋಗೋಣ. ಇದೆ ಬಂಜಿ ಜಂಪ್ ಮಾಡೋದಕ್ಕೂ ಮುಂಚೆ ಕೆಲವು ಫಾರ್ಮಾಲಿಟೀಸ್ ಇದಾವೆ. All of sudden bungee jump ಮಾಡೋದಕ್ಕೆ ಚಾನ್ಸ್ ಕೊಡಲ್ಲ. ಹೆಲ್ತ್ ಕಂಡೀಷನ್ಸ್ ಬಗ್ಗೆ ಕೇಳ್ತಾರೆ, ಅಂದರೆ BP, bones fracture ಏನಾರು ಆಗಿದೆಯಾ ಅಂತ. ಯಾವುದು ಇಲ್ಲ ಅಂದರೆ ಮಾತ್ರ ಬಂಜಿ ಜಂಪ್ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಬನ್ನಿ, ಈಗ ಒಂದು ಫಾರಂ ಫಿಲ್ ಮಾಡಿಬಿಟ್ಟು ಬಂಜಿ ಜಂಪ್ ಮಾಡಕ್ಕೆ ಹೋಗೋಣ. ನೋಡಿ, ಇಲ್ಲಿ ಫಾರಮ್ನ ಫಿಲ್ ಮಾಡಬೇಕು. ಇಲ್ಲಿ ವಾರ್ನಿಂಗ್ ಇದೆ ನೋಡಿ.
There is a waiting area, okay?
Totally ಇದು ನನ್ನ ಸಾವಿಗೆ ಯಾರು ಕಾರಣರಲ್ಲ ಅಂತ ಡೆತ್ ನೋಟ್ ಬರೆದಿಟ್ಟಂಗಿದೆ ಗುರು. ಇಲ್ಲಿ ನಮ್ಮ ವೆಯ್ಟ್ನ ಚೆಕ್ ಮಾಡ್ತಾರೆ. ಬನ್ನಿ, ನನ್ನ ವೆಯ್ಟ್ ಎಷ್ಟಿದೆ ಅಂತ ನೋಡೋಣ.
Okay. Your weight is 57.
ಬಂತು. Okay ma'am, ನಾವು I pay the amount. If I don't jump, will I get my amount back?
नहीं होगा आपका रिफंड।
इसलिए explain.
भन न।
ನೀವು ಕೇಳಿಸ್ಕೊಂಡಿದ್ದೀರಾ ಅನ್ಕೊಂತೀನಿ. ನಾನು ಅವ್ರನ್ನ ಕೇಳಿದೆ, ಬಂಜಿ ಜಂಪ್ ಮಾಡಿಲ್ಲ ಅಂದರೆ ಅಮೌಂಟ್ನ ರಿಟರ್ನ್ ಮಾಡ್ತೀರಾ ಅಂತ. ಇಲ್ಲ, ರೀಫಂಡ್ ಆಗಲ್ಲ ಅಂತ ಹೇಳಿದ್ದಾರೆ. ಸೊ ನಾವಿಲ್ಲೇ ಡಿಸೈಡ್ ಆಗಬೇಕು. ಅಲ್ಲಿ ಹೋಗಿ ಭಯ ಅಂತ ಜಂಪ್ ಮಾಡಿಲ್ಲ ಅಂದರೆ ನಮ್ಮ ಅಮೌಂಟ್ನ ವಾಪಸ್ ಕೊಡಲ್ಲ. ನಾವು ಕಟ್ಟಿರೋ 10,000ನೂ ವೇಸ್ಟ್ ಆಗಿಬಿಡುತ್ತೆ. ನೀವು ಯಾರಾದರೂ ಇಲ್ಲಿಗೆ ಬಂದು ಕಾನ್ಫಿಡೆಂಟಾಗಿ ಬಂಜಿ ಜಂಪ್ ಮಾಡ್ತೀನಿ ಅಂದರೆ ಮಾತ್ರ ಅಮೌಂಟ್ನ ಪೇ ಮಾಡಿ, ಇಲ್ಲ ಅಂದರೆ ಮಾಡೋದಕ್ಕಂತೂ ಹೋಗಬೇಡಿ. ನಾನೀಗ ನೇಪಾಳದ ಲಾಂಗೆಸ್ಟ್ ಸಸ್ಪೆನ್ಷನ್ ಬ್ರಿಡ್ಜ್ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಅಡ್ವೆಂಚರ್ ಆ್ಯಕ್ಟಿವಿಟೀಸ್ ಮಾಡೋಕ್ಕೆ ಎಂಟ್ರಿನೂ ಇದೆ, ಎಕ್ಸಿಟು ಇದೆ.
ಹೇಳ್ಬೇಕು ಅಂದ್ರೆ ಸಮ್ ಸ್ಕೇರಿ ಫೀಲ್ ಇದೆ, ನೋಡೋಣ ಏನಾಗುತ್ತೆ ಅಂತ. ಭಯಕ್ಕೆ ಗೋಲಿ ಹೊಡೆದು ಪ್ರಾಣನ ಪಣಕ್ಕಿಟ್ಟು ಬಂಜಿ ಜಂಪ್ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಜೈ ಶ್ರೀರಾಮ್, ಜೈ ಆಂಜನೇಯ. ಹುಮ್ಮಸ್ಸಿನಿಂದ ಹೋಗ್ತಾ ಇದ್ದೀನಿ, ಫುಲ್ ಎಕ್ಸೈಟೆಡ್ ಗುರು. ಮತ್ತೆ ವಾಪಸ್ ಸೇಫಾಗಿ ಬಂದ್ರೆ ಸಾಕು, ಬರ್ತೀನಿ ಅನ್ನೋ ನಂಬಿಕೆ ಇದೆ. Because safety ಇದೆ ಅನ್ನೋ ಧೈರ್ಯ ಇದೆ. ಬನ್ನಿ ನೋಡೋಣ ಏನಾಗುತ್ತೆ ಅಂತ. ಈ ಬಂಜಿ ಜಂಪ್ ಕಾಸ್ಟ್ ಬಂದು 9,000 ಆಗುತ್ತೆ. 7,500 ಬಂದು ಬಂಜಿ ಜಂಪ್ ಮಾಡೋದಕ್ಕೆ, ಇನ್ನು 1,500 ಬಂದು ಫೋಟೋಸ್ ಮತ್ತು ವೀಡಿಯೋಸ್ ಬೇಕು ಅಂತ ಹೇಳಿದ್ರೆ 1,500 ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ. ಟೋಟಲಿ 9,000 ಆಗುತ್ತೆ.
Welcome to my party, we're just getting started. A life is a dream or a nightmare scarring. Hand me a drink, 'cause I think I'm going all in. Get me a
ಸ್ನೇಹಿತರೆ, ಈಗ ನೀವೇನು ನೋಡ್ತಿದ್ದೀರಾ ಈ ಬ್ರಿಡ್ಜ್, ಇದು ನೇಪಾಳದ ಲಾಂಗೆಸ್ಟ್ ಸಸ್ಪೆನ್ಷನ್ ಬ್ರಿಡ್ಜ್ ಆಗಿದೆ. ಇಲ್ಲ ಅಂದರೂ ಅರ್ಧ ಕಿಲೋಮೀಟ್ರ್ ಇದೆ ಗುರು. ಇದು ಒಂಥರ ಅಡ್ವೆಂಚರ್ ಆಕ್ಟಿವಿಟಿ ಅಂತಲೇ ಹೇಳ್ಬೋದು. ಆಕ್ಟಿವಿಟಿ ಮಾಡೋಕೆ ಬಂದರೆ ಈ ಬ್ರಿಡ್ಜ್ ಮೇಲೆ ಬರಬೇಕು. ಏನಾದ್ರು ಆಕ್ಟಿವಿಟಿ ಮಾಡಿದ್ರೆ ಹಾಗೆ ಬರ್ತೀನಿ ಅಂದರೆ 500 ರುಪೀಸನ್ನ ಚಾರ್ಜ್ ಮಾಡ್ತಾರೆ. ಫುಲ್ಲು ಸೇಕಿ ಗುರು, ಅಲ್ಲಾಡ್ತದೆ ಸೇಕ್ ಅಬ್ದುಲ್ಲಾ ಥರ. ಸ್ವಲ್ಪ ಜಾಸ್ತಿ ಅಲ್ಲಾಡ್ತಾನೆ ರೀ. ಎಣ್ಣೆ ಹೊಡೆದ್ರ ಥರ ಅಲ್ಲಾಡ್ತಾನೆ ಇರುತ್ತೆ ಇದು. ನೋಡಿ, ಬ್ರಿಡ್ಜ್ ಕೆಳಗಡೆ ಹರಿತಿದೆಯಲ್ಲ, ಅದೇ ಕಾಳಿಗಂಡಕಿ ನದಿ ಅಂತ ಹೇಳ್ತಾರೆ. ಈ ನದಿಯಲ್ಲೇ ಸಾಲಿಗ್ರಾಮ ಸಿಗೋದು. ವಾವ್, ವ್ಯೂ ನೋಡ್ ಗುರು, ಏನ್ ಸಖತ್ತಾಗಿದೆ ಅಂತ. ಫೈನಲಿ ಡೇರ್ ಮಾಡಿ ಬಂಜಿ ಜಂಪ್ ಮಾಡೋದಕ್ಕೆ ಹೋಗ್ತೀನಿ. I am going to do hop suicide.
Who told you? Who told you?
ಯಾರು ಹೇಳಿದ್ರು?
ಯಾರು ಹೇಳಿದ್ರು ನಿಮ್ಗೆ?
ನೀನು ಅವನು ಹೇಳ್ತಾ.
ಅಲ್ಲಿ ಕಾಣ್ತಿದೆಯಲ್ಲ, ಅದೇ ಬಂಜಿ ಜಂಪ್ ಮಾಡೋ ಸ್ಥಳ. ಅಲ್ಲಿಗೆ ನಾನು ಹೋಗ್ತಾ ಇರೋದು. ಈಗ ನಾನೇನು ಆಕ್ಟಿವಿಟಿ ಮಾಡ್ತಿದ್ದೀನಿ ಅಂತ ನಿಮಗೆ ಗೊತ್ತಾಗಿದೆ ಅನಿಸುತ್ತೆ. ಹೌದು, ನಾನೀಗ world second highest bungee jump ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಒಂದು ಕಾಲದಲ್ಲಿ ಇದೇ ಪ್ರಪಂಚದ ಉದ್ದವಾದ ಬಂಜಿ ಜಂಪ್ ಆಗಿತ್ತು, ಫಸ್ಟ್ ಪ್ಲೇಸ್ನಲ್ಲಿತ್ತು. ಈಗ ಚೀನಾದ ಮಕಾವ್ನಲ್ಲಿರೋ ಬಂಜಿ ಫಸ್ಟ್ ಪ್ಲೇಸ್ಗೆ ಹೋಗಿದೆ. ಅದಕ್ಕೂ ಇದಕ್ಕೂ 5 ಮೀಟ್ರ್ ಡಿಫ್ರೆನ್ಸ್ ಇದೆ ಅಷ್ಟೇ, ಮಹಾ ಡಿಫ್ರೆನ್ಸ್ ಏನಿಲ್ಲ. ಅದು 233 ಮೀಟ್ರ್ ಇದೆ, ಇದು ನೋಡಿ 228 ಮೀಟ್ರೇನೋ ಇದೆ.
ಸ್ನೇಹಿತರೆ, ಫೈನಲಿ ಡೇರ್ ಮಾಡಿ ಬಂಜಿ ಜಂಪ್ ಮಾಡೋದಕ್ಕೆ ರೆಡಿ ಆಗಿದ್ದೀನಿ, ಎಲ್ಲ ನಿಮಗೋಸ್ಕರ. So watch my channel and subscribe ಮಾಡೋದನ್ನ ಮರೀಲೇಬೇಡಿ ಅಂತ ಹೇಳ್ತಾ ಬನ್ನಿ ಬಂಜಿ ಜಂಪ್ ಮಾಡೋಣ. ನೋಡಿ, ಇವರೆಲ್ಲ ಆದಮೇಲೆ ನೆಕ್ಸ್ಟ್ ನಾನು ಬಂಜಿ ಜಂಪ್ ಮಾಡೋದಕ್ಕೆ ಹೋಗಬೇಕು.
Hello Nandan, how are you?
Hi, fine sir.
Tell us what's happening today.
Sir,
What's happening today?
I have bungee jump.
How are you feeling?
Good.
First time you're bungee?
ಹಾಂ.
First time you're bungee?
ಹಾಂ, first time.
Where are you from?
Karnataka, India.
Are you ready for today?
Yeah,
Okay, enjoy your bungee.
thank.
Okay, are you ready, my friend?
Yeah.
Okay, here we go. 3, 2, 1, bungee.
Yes, I did it Guru. World highest bungee jump. ಇಲ್ಲಿಂದ ವ್ಯೂ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಗುರು, ಮಸ್ತ್ ಇದೆ. ಖುಷಿನ ತಡ್ಕೊಳಕ್ಕಾಗ್ತಿಲ್ಲ. ಇದು ಲೈಫ್ ಟೈಮ್ ಎಕ್ಸ್ಪೀರಿಯನ್ಸು. ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ ಈ ಜಾಗದಿಂದ. ಹೇಳೋದಿಷ್ಟೇ ಸ್ನೇಹಿತರೆ, ವಾಲಾಡು ಗೊಂಬೆ ವಾಲಾಡು, ಈ ಜಾಗಕ್ಕೆ ಬಂದು ತೇಲಾಡು. Oh my goodness. Bro, say ನಮಸ್ಕಾರ.
Namaskaram, namaskaram.
Bro, say about bungee jump.
So you already did, right?
ಅಯ್ಯ,
So you can explain your experience then in bungee.
ಹಾಂ ನೋಡಿ, ಅವರೇ ನಮ್ಗೆ ಹೇಳ್ತಿದ್ದಾರೆ ನೀವೇನು ಎಕ್ಸ್ಪೀರಿಯನ್ಸ್ ಮಾಡಿದ್ರು ಅದನ್ನೇ ಹೇಳಿ ಅಂತ.
Bungee, one of the best adventure.
Yeah, thank you bro, nice meeting.
Nice to meet you. Anything more?
ಹಾಂ, Yeah bro.
Anything more? Okay, you can make a video if you want.
ಇಲ್ಲಿನ ಕ್ರೂ ಮೆಂಬರ್ಸ್ ನನಗೆ ತುಂಬಾ ಇಷ್ಟ ಆದರು. ಓವರ್ ಆಲ್ ನೇಪಾಳ ಜನನೇ ಇಷ್ಟ ಆದರು. ಯಾರು ಮುಖ ಗಂಟು ಹಾಕ್ಕೊಂಡಂತೂ ಮಾತಾಡಲ್ಲ, ನಗ್ನಗ್ತಾನೆ ಮಾತಾಡ್ತಾರೆ. Finally world second highest bungee ಜಂಪ್ನ ಮಾಡಿದೆ ಗುರು. ಖುಷಿನ ತಡ್ಕೊಳಕ್ಕಾಗ್ತಿಲ್ಲ, ಅಷ್ಟು ಖುಷಿ ಆಗ್ತಿದೆ. ಇನ್ನು ಬಂಜಿ ಜಂಪ್ ಮಾಡಿದ್ಮೇಲೆ ಎನರ್ಜಿ ಬೂಸ್ಟ್ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬಿಟ್ಟಿದೆ. ಅದು ಯಾವ ಲೆವೆಲ್ಗೆ ಅಂದರೆ ಆ ಬೆಟ್ಟದಿಂದ ಈ ಬೆಟ್ಟಕ್ಕೆ ಒಂದೇ ಸಲ ದಾಟ್ಬಿಡ್ಬೇಕು ಅನಿಸ್ತಿದೆ, ಆ ರೀತಿ ಎನರ್ಜಿ ಬೂಸ್ಟ್ ಆಗಿದೆ. ಬಂಜಿ ಜಂಪ್ನ ನಿಮ್ಮ ಲೈಫಲ್ಲೂ ಕೂಡ ಒಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡಿ ಹೇಗಿರುತ್ತೆ ಅಂತ ನೋಡಿ. ನನಗಾಗಿರೋ ಅನುಭವನ ಹೇಳ್ಕೊಳಕ್ಕಾಗ್ತಿಲ್ಲ, ಹೇಳ್ತಾಳ ಎಕ್ಸ್ಪೀರಿಯನ್ಸ್ ಕೆನಾಟ್ ಬಿ ಎಕ್ಸ್ಪ್ಲೇನ್ ಅಂತ, ಆ ಥರ ಆಗಿದೆ. ಹೇಳ್ಬೇಕು ಅಂದರೆ ಟೋಟಲಿ ವರ್ತ್, ತುಂಬಾ ಚೆನ್ನಾಗಿದೆ. ಸ್ನೇಹಿತರೆ ನೋಡಿದ್ರಲ್ಲ, this was the surprise for all. Hope you enjoy my bungee jump. ನಿಮ್ಮಿಂದನೇ ನಿಮಗೋಸ್ಕರನೇ ಈ ಬಂಜಿ ಜಂಪ್ನ ಧೈರ್ಯ ಮಾಡಿ ಮಾಡಿದ್ದು. ಬಂಜಿ ಜಂಪ್ ಮಾಡಿರೋದಕ್ಕೆ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ, ಅದನ್ನ ರಿಸೀವ್ ಮಾಡಿಕೊಂಡು ಇಲ್ಲಿಂದ ಹೊರಡೋಣ ಬನ್ನಿ. ಸ್ನೇಹಿತರೆ, finally world's highest bungee jump ಮಾಡಿದ್ದಕ್ಕೆ ಈ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಈ ಸರ್ಟಿಫಿಕೇಟ್ ಏನು ಮ್ಯಾಟ್ರ್ ಆಗಲ್ಲ, ನಾವೇನು ಎಕ್ಸ್ಪೀರಿಯನ್ಸ್ ಮಾಡ್ತೀವೋ ಅದೇ ಮ್ಯಾಟ್ರ್ ಆಗೋದು. ನೀವು ಬನ್ನಿ, ಎಂಜಾಯ್ ಮಾಡಿ, ಎಂಜಾಯ್ your life. ಸ್ನೇಹಿತರೆ, ನೇಪಾಳಕ್ಕೆ ಬಂದು ಇಲ್ಲಿನ ಮೊಮೋಸ್ನ ಟೇಸ್ಟ್ ಮಾಡಿಲ್ಲ ಅಂದರೆ ಹೇಗೆ ಹೇಳಿ? ಬನ್ನಿ ಒಂದ್ಸಲ ಟೇಸ್ಟ್ ಮಾಡೋಣ ಹೇಗಿದೆ ಅಂತ. ನೋಡಿ, ಮೊಮೋಸ್ ಈ ಥರ ಇದೆ. ಇದಕ್ಕೆ ಈ ಥರ ಕೊಟ್ಟಿದ್ದಾರೆ. ನೋಡೋಣ, ಒಂದೊಂದು ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ. ಸೂಪರ್ ಆಗಿದೆ ಅವರು, ಫುಲ್ ಟೇಸ್ಟಿಯಾಗಿದೆ. ಮೊಮೋಸಲ್ಲಿ 2-3 ಥರ ಇದೆ, ವೆಜ್ ಮೊಮೋಸು, ನಾನ್ ವೆಜ್ ಮೊಮೋಸು, ಇನ್ನೊಂದೇನೋ ಇದೆ. ನಾನೀಗ ವೆಜ್ ಮೊಮೋಸ್ನ ಟೇಸ್ಟ್ ಮಾಡ್ತಾ ಇದ್ದೀನಿ. ನನಗೆ ಈ ಮೂರರಲ್ಲಿ ಇದು ಫುಲ್ ಟೇಸ್ಟ್ ಇದೆ ಗುರು, ನಂಗೆ ಸಖತ್ ಇಷ್ಟ ಆಯ್ತು ಇದು. ಇದೇನು ಅಂತ ಗೊತ್ತಿಲ್ಲ, ಆದ್ರೆ ಟೇಸ್ಟ್ ಇದೆ ಅಷ್ಟೆ. ನೀವು ಇಲ್ಲೇ ಅಂತಲ್ಲ, ಯಾವುದೇ ದೇಶಕ್ಕೆ ಹೋದ್ರೂ ಅಲ್ಲಿನ ಫೇಮಸ್ ಫುಡ್ನೇ ಟೇಸ್ಟ್ ಮಾಡಿ, ಒಂದು ರೀತಿ ಚೆನ್ನಾಗಿರುತ್ತೆ ಅನ್ಕೊತೀನಿ.
Guys, thank you so much watching this video. I hope like this video. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ಸ್ನ ತಪ್ಪದೆ ಮಾಡಿ. And then be positive, be happy, keep traveling, enjoy your life ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Now I am going to back Pokhara after doing bungee jump. Keep supporting me, guys. Love you all.